ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಇವತ್ತು ನೋಡ್ರಿ, ನಾವು ಒಂದು ಹೊಸ ಥರ ವಿಡಿಯೋ ಮಾಡಾಕತ್ತೀವಿ ರೀ. ಅದು ಹೆಂಗ ಏನು ಅಂತ ಎಲ್ಲ ನೋಡ್ರಿ, ನಮ್ಗೆ ಸಪೋರ್ಟ್ ಮಾಡಿರಿ. ನೀರು ಬಂದಿದ್ವು ರೀ, ನೀರೆಲ್ಲ ತುಂಬಿಸೀವಿ. ಮನೆಯವ್ರು ಅದಾರ ನೋಡ್ರಿ ಇಲ್ಲೇ. ಈಗೆಲ್ಲ ಅದಕ್ಕೆ ರೆಡಿ ಮಾಡಾಕತ್ಯಾರ ನಮ್ಮ ಸೌಮ್ಯ, ಸುಪ್ರಿಯಾ, ಸಿದ್ದು. ಸಿದ್ದು ಇಲ್ರಿ, ಸಿದ್ದು ಹೊರಗಾಡಕ್ಕೆ ಹೋಗ್ಯಾನ. ಇವತ್ತು ಐತಾರಲ್ರಿ, ಸಂತ್ಯಾಕ ಹೋಗ್ಬೇಕು.
ಈಗ ಒಂದು ವಿಡಿಯೋ ಮಾಡೋದೈತ್ರಿ, ವಿಡಿಯೋ ಮಾಡಾಕತ್ತೀರಿ. ಇವತ್ತು ಒಂದು ಹೊಸ್ದಾಗಿ ಮಾಡಮನ್ನಕತ್ತಾರೆ ಮನ್ಯಾಗ. ಇವತ್ತು ಖಾಲಿ ಇರ್ತೀವಲ್ರಿ ಐತಾರ, ಹಿಂಗಾಗಿ ಇವತ್ತೊಂದು ಯಾವ್ದಾರ ಮಾಡಂತ ವಿಡಿಯೋ ಅಂತಂದ್ರೆ ಒಂದು ಹೊಸ ಪ್ರಯತ್ನ ಮಾಡಾಕತ್ತೀರಿ. ನೋಡ್ರಿ, ಸಪೋರ್ಟ್ ಮಾಡಿರಿ.
ಸಪೋರ್ಟ್ ಮಾಡಿರಿ ಅದಕ್ಕೆಲ್ಲ. ಇದೊಂದು ಹೊಸ ಪ್ರಯತ್ನ ರೀ. ಸ್ವಲ್ಪ ನನ್ನ ದನಿ ಕಮ್ಮಿ ಬರಾಕತ್ತೈತ್ರಿ, ಯಾಕಂತಂದ್ರೆ ಗಂಟ್ಲ ಜಗ್ಗಿ ಬ್ಯಾನೆ ಆಗ್ಬಿಟ್ಟೈತ್ರಿ ನನಗೆ.
ನೆಗಡಿ ಆಗಿತ್ತು ಮೊನ್ನೆ, ಇನ್ನೂ ಸುಧಾರ್ಸಿಲ್ರಿ ಆಕಿನ್ನ. ಇನ್ನೂ 2-3 ದಿವ್ಸ ಹೋಗಿಂದ ಪೂರ್ತಿ ಆರಾಮ ಆಕಾಳ. ಮೊನ್ನೆ ಭಾಳ ಸುಸ್ತಾಗ್ಬಿಟ್ಟಿತ್ತು ರೀ. ಹಂಗಾಗಿ ಇವತ್ತು ಮನ್ಯಾಗ ಇರ್ತೀವಿ, ಯಾವಾದ್ರೂ ಒಂದು ಮಾಡಂತ ತಗೋ ಅಂದ್ರೆ ಒಂದು ಮಾಡಾಕತ್ತೀವಿ ಈಗ. ಎಲ್ಲರೂ ಸಪೋರ್ಟ್ ಮಾಡಿರಿ.
ಮಾಡಾಕತ್ತೀವಿ, ಹೊರಗೆ ಅಲ್ಲಾಗ ಮಾಡಾಕತ್ತೀವಿ. ಇದು ಸ್ವಲ್ಪ ಲೈಟಿನ ಬೆಳಕು ಐತಲ್ರಿ, ಇಲ್ಲೇ ಮಾಡಾಕತ್ತೀವಿ. ಅದಕ್ಕೆಲ್ಲ ಏನೇನು ಬೇಕು ಎಲ್ಲ ಫಸ್ಟ್ ರೆಡಿ ಮಾಡಿ ಇಟ್ಟೈತ್ರಿ. ಅದು ವಿಡಿಯೋ ನಾಳೆಗೆ ಬರ್ತೈತ್ರಿ, ಇದು ಇವತ್ತ ಬರ್ತೈತ್ರಿ. ನೋಡ್ರಿ, ನೀರೆಲ್ಲ ತುಂಬಿ, ನೀರು ಬಂದಿದ್ದು ಎಲ್ಲ ನೀರೆಲ್ಲ ತುಂಬಿವಿ. ಸ್ನಾನ ಎಲ್ಲ ಆತು, ಬಟ್ಟೆ ಎಲ್ಲ ತೊಳೆದು ಹಾಕಿದ್ರು ನನ್ನ ಮಕ್ಳು. ಇವತ್ತು ನನ್ನ ಮಕ್ಳು ತೊಳೆದು ಹಾಕ್ಯಾರ್ರಿ, ಸೊಳ್ಳೆ ಹಾಕಬೇಕು. ಮನೆಯೆಲ್ಲ ಸ್ವಚ್ಛಗೆ ಕ್ಲೀನಾಗಿ ಆಗೈತ್ರಿ. ರೊಟ್ಟಿ ಅದಾವ್ರಿ ಇನ್ನು ಅಷ್ಟಕ್ಕೊಂತ. ನೀವು ನಾವು ಏನು ಅಡುಗೆ ಮಾಡೀವಿ ಏನಿಲ್ಲ ಅದೆಲ್ಲ, ಏನು ಮಾಡಾಕತ್ತೀವಿ ಅದೆಲ್ಲ ನಾಳೆ ವಿಡಿಯೋದಾಗ ಬರ್ತೈತ್ರಿ. ನೋಡ್ರಿ, ನೀರೆಲ್ಲ ತುಂಬಿಟ್ಟಿವಿ. ಸಂತ್ಯಾಕ ಹೋಗಿ ಬರ್ಬೇಕ್ರಿ ಇನ್ನು. ಅದನ್ನೆಲ್ಲ ಅಷ್ಟು ರೆಡಿ ಮಾಡಾಕತ್ತಾರೆ ಸೌಮ್ಯ. ಹೊರಗೆ ಈ ಥರ ಐತೆ ನೋಡ್ರಿ ವಾತಾವರಣ. ಬಟ್ಟೆ ಎಲ್ಲ ತೊಳೆದಾಕೈತಿ. ಸಿದ್ದು ಬಂದು ನೋಡ್ರಿ. ನೋಡ್ರಿ, ನಿಮ್ಗೆ ದಿನ ಡೈಲಿ ಒಂದೇ ಥರ ವೀಡಿಯೋ ನೋಡಿ ಸ್ವಲ್ಪ ಬೇಸರದಂಗೆ ಆಗಿರುತ್ತೆ ರೀ. ಅದಕ್ಕೆ ನಾವು ವೀಡಿಯೋದಾಗ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಂಡೀವಿ ರೀ. ಅದೇನಪ್ಪ ಅಂತಂದ್ರೆ, ನಾನು ನಮ್ಮ ಮನೆಯವರು ಸೇರಿ ಒಂದು ಅಡುಗೆ ಮಾಡ್ತೀವಿ ರೀ. ವಾರ ಒಂದು ಎರಡು ಮೂರು ವೀಡಿಯೋ ಈ ಥರ ಬರ್ತಾವೆ ರೀ. ಸೇರಿ ಒಂದು ಅಡ್ಗೆ ಮಾಡ್ತೀವಿ ರೀ. ಅದು ಯಾವ ಅಡುಗೆ ಏನು ಅಂತ ನಾ ಹೇಳಲ್ಲ ರೀ, ಮುಂದೆ ವೀಡಿಯೋದಾಗ ಬರ್ತಾವೆ ಅವು. ಸ್ವಲ್ಪ ಚೇಂಜ್ ಮಾಡ್ಕೊಂಡೀವಿ ರೀ ನಾವು ವೀಡಿಯೋನ, ಅಂದರೆ ನಿಮಗೂ ಖುಷಿ ಆಗಲಿ ಅಂತಂದು. ಅದನ್ನೆಲ್ಲ ನೋಡಿರಿ, ಸಪೋರ್ಟ್ ಮಾಡಿರಿ ನೀವು ನಮ್ಗೆ. ಈಗ ನೋಡಿರಿ, ಸಂತ್ಯಾಕ ಹೊಂಟೀವಿ ನಾವು.
ನಾವು ಅಡ್ಗೆ ಮಾಡೀವ್ರಿ ಒಂದು ಹಾಲ್ನಾಗೆಲ್ಲ ಗ್ಯಾಸ್ ಅದನ್ನಷ್ಟು ಎಲ್ಲ ಇಟ್ಟು. ಅದು ಏನು ಅಡ್ಗೆ ಮಾಡೀವಿ ಏನು ಎಲ್ಲ ವೀಡಿಯೋ ಐತ್ರಿ ಅದು. ನಾಳೆಯಾರ ನಾಡ್ದಾರ ಹಾಕ್ತೀನಿ ರೀ ಅದನ್ನ. ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ಅದು. ಯಾಕಂತಂದ್ರೆ ಎಲ್ಲ ಅಷ್ಟು ಕೆಲಸ ಮಾಡ್ಕೊಂಡು ನೀರು ತುಂಬಿಸಿ ಹೊಳ್ಳಿ ಅದು ಅಡ್ಗೆ ಮಾಡಿದ್ದೀವಿ ರೀ. ನಾನು ನಮ್ಮ ಮನೆಯವರು ಮಾಡಿದ್ವಿ ಅದನ್ನ ಅಡ್ಗೆನ. ಮಾಡಿಂದ ಮತ್ತೆ ಹೊಳ್ಳಿ ಹಂಗೆ ರೆಡಿಯಾಗಿದ್ನಲ್ರಿ, ಹಂಗೆ ಸಂತ್ಯಾಗ ಹೋಗಿ ಬಂದ್ಬಿಡಂಬ ಅಂತಂದ್ರೆ ನಮ್ಮ ಮನೆಯವರು. ಸಂತ್ಯಾಗ ಹೊಂಟೀವಿ ನೋಡಿರಿ. ಸಂತೆ ಅಂತಂದ್ರೆ ಭಾಳ ಏನೂ ತೊಗೊಂಡಿಲ್ಲ ರೀ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಖಾಲಿಯಾಗಿದ್ವು, ಅದನ್ನಷ್ಟೇ ತೊಗೊಂಡು. ಮತ್ತು ನನ್ನ ಗಂಟ್ಲೇನೋ ಒಂದು ಸ್ವಲ್ಪ ಸರಿ ಹೋಗಿಲ್ಲ ರೀ, ವಾಯ್ಸ್ ಒಂದು ಸ್ವಲ್ಪ ಕಮ್ಮಿ ಬರ್ತೈತಿ, ಕ್ಷಮಿಸ್ರಿ. ಮತ್ತು ನಮ್ಮ ಸೌಮ್ಯಾಗ ಬುಕ್ ಅದು ಕಾಪಿ ಬೇಕಾಗಿದ್ವು ಅಂತ್ರಿ. ಮತ್ತು ಕಾಪಿ ಅವು ಏನೋ ಫೈಲ್ ಅಂತ್ರಿ, ಅದೇನೋ ಅದು ಬೇಕಾಗಿತ್ತು, ಅದನ್ನು ತೊಗೊಂಡ್ವಿ. ಸಿದ್ದುಗೊಂದು ಕಂಪಾಸ್ ಬೇಕಾಗಿತ್ತಂತ್ರಿ, ಅದು 30 ರೂಪಾಯಿ ಕಂಪಾಸು, ಅದನ್ನು ತೊಗೊಂಡು ಬಂದೆ ನೋಡಿರಿ. ಸ್ವಲ್ಪ ರೋಡ್ನೆಲ್ಲ ಫಾಸ್ಟ್ ಇಟ್ಟೀನಿ. ಇದು ನೋಡಿರಿ, ಟೈಮ್ ಆಗಲೇ 6 ಗಂಟೆ ಮೇಲೆ ಆಗಿತ್ತು ರೀ. ಈ ಪರಿ ಗದ್ದಲ ಐತೆ ನೋಡಿರಿ, ಒಟ್ಟು ಹೋಗೋಕೆ ಆಗವಲ್ತು ಅಷ್ಟು ಗದ್ಲಂದ್ರೆ ಗದ್ಲಂತ ಪರಿ ಗದ್ಲ ಐತೆ ನೋಡಿರಿ ಕುಷ್ಟಗಿ ಬಸ್ ಸ್ಟ್ಯಾಂಡ್. ಐತಾರ ದಿನ ಘನ ಗದ್ಲಿರ್ತೈತೆ ರೀ. ಅವನ್ನೆಲ್ಲ ತೊಗೊಂಡು ಬರೋ ಹೊತ್ನ್ಯಾಗ ಇಲ್ಲೆಲ್ಲ ಬಟ್ಟೆ ಅಂಗಡಿ ಅದಾವ ನೋಡ್ರಿ ಇವೆಲ್ಲ. ಈ ಅಂಗಡಿ ತಕ ಬಂದೀವ್ರಿ ನಾವು. ಅದು ಇದು ಅಂಗಡಿಯಾಗ ಕಾಯಂ ತೊಗೊಂತೀವಿ ನೋಡ್ರಿ ನಾವು. ಇಲ್ಲೆಲ್ಲ ಸಿಗ್ತಾವ್ರಿ ಅವು ಹುಡುಗರು ಎಲ್ಲ, ಅವು ಬರೆಯವು ಓದವು ಅವೆಲ್ಲ ಸಿಗ್ತಾವು. ಅಲ್ಲಿ ತೊಗೊಂಡೇವು ನೋಡ್ರಿ ನಾವು. ಇಲ್ಲಿ ನೋಡ್ರಿ, ಇಲ್ಲೊಂದು ಗೋಬಿ ಅಂಗಡಿ ಇತ್ತು ರೀ. ಅಲ್ಲಿ ನಮ್ಮ ಮನೆಯವ್ರ ಫ್ರೆಂಡ್ ಒಬ್ರು ಇದ್ರು ಅಲ್ಲಿ. ಮತ್ತು ಅವ್ರು ಮಾತಾಡ್ಸಿದ್ರು, ಅವ್ರ ಜೊತೆಗೆ ಮಾತಾಡಿದ್ವಿ. ಮಾತಾಡಿದ್ರು ಅವರು, ಏನಾರು ತಿಂತೀಯೇನು ಅಂತಂದರೆ, ಒಲ್ಲೆ ಬಿಡಪ್ಪ ನಾ ಏನೋ ಒಲ್ಲೆ ಅಂತಂದು ಅಂತಂದೆ. ಇಲ್ಲಿ ಬಾ ಏನಾರು ತಿನ್ನು ಅಂತಂದು ಮತ್ತು ಪಾನಿಪುರಿ ತಂದು ಕೊಟ್ರು. ತಂದು ಕೊಟ್ಟು ಅವ್ರು ಆ ಕಡೆ ನಿಂತ್ಕೊಂಡಿದ್ರು ಇಬ್ಬರು, ನಮ್ಮ ಮನೆಯವರು ಆ ಗಂಡು ಮಗ. ನಾನು ಒಂದು ಸ್ವಲ್ಪ ಹಂಗೆ ವೀಡಿಯೋ ಮಾಡಾಕತ್ತಿದ್ದು ನೋಡ್ರಿ ಅದನ್ನು. ಮತ್ತು ನಮ್ಮ ಮನೆಯವ್ರಿಗೆ ಕರೆದದು ತೋರಿಸಿದ್ದೆ, ಅದು ಇಡು ಏನೋ ತಿನ್ನು ನೀನು ಅಂತಂದು ಅಂತಂದೆ. ಇಲ್ಲ ತಿಂತ್ನು ಒಲ್ಲೆನು ಅಂತಂದು ಮತ್ತು ಒಂದೇ ತಿಂದ್ರು. ನಾನು ಬಲವಂತ ಮಾಡಿದ್ದೆ, ಒಂದೇ ತಿಂದ್ರು.
ಅದು ಹಿಡ್ಕೊಳಕ್ ಹೋದ್ರೆ ಒಡೆದ ಬಿಡುತ್ರಿ ಅದು. ಪಾಪ ಆಗ ಅವರು ನಮ್ಮ ಮನೆಯವ್ರ ಫ್ರೆಂಡ್ರದ್ರ ಇದು ಫ್ರೆಂಡಂದ ರೀ ಅದು ಗಾಡಿ ಮ್ಯಾಗ ಚೆಲ್ಲಿ ಬಿಡ್ತಿ ಅದು. ಮತ್ತು ನಮ್ಮ ಮನೆಯವರು ಒಂದನ್ನು ತಿಂದಂಗೆ ಆದ್ರಿ ಅವರು, ಉಳ್ಕೆದ್ವೆಲ್ಲ ನಾನು ತಿಂದೆ. ಮತ್ತು ನಾನು ಒಂದು ಸ್ವಲ್ಪ ಆ ಕಡೆ ಸೈಡಿಗೆ ಬಂದು ನಿಂತ್ಕೊಂಡೆ ರೀ. ಅವ್ರು ಮಾತಾಡಿದ್ರು, ಅವ್ರು ಏನು ಮಾತಾಡಿದ್ರೇನು. ಮತ್ತು ಹಂಗೆ ಬಂದ್ವಿ ನೋಡಿರಿ. ನನ್ನ ಮಕ್ಕಳು ಚಿತ್ರಾನ್ನ ಮಾಡ್ಯಾರ ನೋಡ್ರಿ, ಭಾರಿ ಸೂಪರ್ ಆಗೈತೆ ನೋಡ್ರಿ. ಮುಂದೆ ಬರ್ತ ನೋಡ್ರಿ.
ಈಗ ನೋಡ್ರಿ, ನಾವೇನು ಮಾಡಕತ್ತೀವಿ ಅಂದ್ರೆ ಚಿತ್ರಾನ್ನ ಮಾಡಕತ್ತೀವಿ ನೋಡ್ರಿ. ಅಲ್ಲೇ ಅನ್ನ ರೆಡಿ ಆಗೈತ್ರಿ. ಹಾಂ, ಹಾಕ್ ತರ್ತೀರಿ ಫಸ್ಟ್ ಜೀರಿಗೆ ಸಾಸ್ವೆ. ಈಗ ನೋಡ್ರಿ, ಜೀರಿಗೆ, ಸಾಸ್ವೆ, ಉದ್ದಿನ ಬ್ಯಾಳೆ, ಕಡ್ಲೆ ಬ್ಯಾಳೆ, ಶೇಂಗಾ ಕಾಳು ಅದ ನೋಡ್ರಿ. ಇಲ್ಲ ಇವನ್ನ ಹಾಕ್ತಾಳ್ರಿ ನಮ್ಮ ತಂಗಿ.
ಹಾಕ್ಲಾ ಅಷ್ಟು?
ಹಾಕ್. ಹಾಂ, ಕೈ ಆಡ್ಸು. ಆಯ್ತು ನೋಡಿ.
ಎಂದಕ್ಕೆ ಸರಕ್ಕ?
ಹ್ಞೂ, ಇವು ಒಂದು ಸ್ವಲ್ಪ ಕೆಂಪಗಾಗ್ಬೇಕ್ರಿ. ಈಗ ನೋಡ್ರಿ, ಒಂದು ಸ್ವಲ್ಪ ಕೆಂಪಗಾದ. ಈಗ ಕರಿಬೇವು ಹಾಕ್ತಾವ್ರಿ. ಹಾಕ್. ಈಗ ನೋಡ್ರಿ, ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಮೆಣಸಿನ್ಕಾಯಿ ಹಾಕ್. ಈಗ ನೋಡ್ರಿ, ಅಷ್ಟು ಇವೆಲ್ಲ ಫ್ರೈ ಆಗ್ಬೇಕ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಣ್ರಿ. ಹಿಂಗೆ ತೆಗಿ ಉಪ್ಪು. ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ನೋಡ್ರಿ, ಕಲರಿಗೆ. ಸ್ವಲ್ಪ ಮಸಾಲೆ.
ಇದು ಅದಕ್ಕಕ್ಕ?
ರುಚಿಗೆ. ಈಗ ಇವನಷ್ಟು ಫ್ರೈ ಮಾಡ್ಕೊಳ್ರಿ. ಈಗ ಇದಷ್ಟು ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಈಗ ನೋಡ್ರಿ, ಒಂದು ಒಂದು ನಿಂಬೆಹಣ್ಣಾಗ ಒಂದು ಅಷ್ಟ ತೊಗೊಂಡೇನ್ರಿ. ಈಗ ನಿಂಬೆಹಣ್ಣ ಹಿಂಡಕತ್ತೀನಿ ನೋಡ್ರಿ. ಈಗ ನೋಡ್ರಿ, ಇದು ಅಷ್ಟು ಎಲ್ಲ ಫ್ರೈ ಆಯ್ತು. ಈಗ ಗ್ಯಾಸ್ ಬಂದ್ ಮಾಡೋಣ. ಗ್ಯಾಸ್ ಬಂದ್ ಮಾಡೈತೆ ನೋಡ್ರಿ. ಈಗ ಇದಕ್ಕೆ ನಾವು ಮಾಡಿಟ್ಕೊಂಡಿರೋಂಥ ಅನ್ನ ಹಾಕಣ್ರಿ. ಈಗ ನೋಡ್ರಿ, ಅನ್ನನ ಹಾಕಕತ್ತೀನಿ ನೋಡ್ರಿ ನಾನು. ಅನ್ನ ನಾವು ಈಗ ಮಾಡಿದ್ವಿ ರೀ ಬಿಸಿದ. ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಅನ್ನನ ಹಾಕ್ಬೇಕು ನೋಡ್ರಿ. ಈಗ ನೋಡ್ರಿ, ಅಷ್ಟು ಎಲ್ಲ ರೆಡಿ ಆತ್ರಿ. ಈಗ ನೋಡ್ರಿ, ಎಲ್ಲ ರೆಡಿ ಆತ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಬೇಕು.
ನೋಡಿರಿ, ಬಿಸಿ ನೋಡಿರಿ, ಅನ್ನ ರೆಡಿ ಆತ್ರಿ. ಈ ಥರ ಆಗೈತೆ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡಿರಿ.
ಚಲೋ ಐತಲ್ಲ ಅಕ್ಕ?
ಹ್ಞೂ, ನಮ್ಮ ಮನೆಗೆ ಎಲ್ಲರೂ ಚಿತ್ರಾನ್ನ ಊಟ ಮಾಡಕ್ಕೆ ಬರ್ರಿ. ಈಗ ನೋಡ್ರಿ, ನಮ್ದಕ್ರ ಊಟ ರೆಡಿ ಆತ್ರಿ. ಇದೇನಂದ್ರೆ ಶಾವಿಗೆ ಪಾಯಸ ರೀ ನೋಡ್ರಿ.
ನೋಡ್ರಿ, ಈಗ ಚಿತ್ರಾನ್ನ ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ಚಲೋ ಐತಲ್ಲ ಅಕ್ಕ ಚಿತ್ರಾನ್ನ?
ಹ್ಞೂ.
ನೋಡ್ರಿ, ಚಿತ್ರಾನ್ನ ಎಷ್ಟು ಚಲೋ ಆಗೈತ್ರಿ.
ನೋಡ್ರಿ, ಮಸ್ತಾಗಿ ಊಟ ರೆಡಿ ಆಯ್ತು ರೀ. ಶಾವಿಗೆ ಪಾಯಸ ಈ ಥರ ಆಗೈತೆ ನೋಡ್ರಿ. ಸೂಪರ್ ಅಂದ್ರೆ ಸೂಪರ್ ಆಗೈತೆ ರೀ. ಮತ್ತು ಇದು ಮಸ್ತಾಗಿ ಚಿತ್ರಾನ್ನ ರೆಡಿ ಆಗೈತೆ ನೋಡ್ರಿ. ಹೋಳು ಒಂದು ಸ್ವಲ್ಪ ಪುಡಿ ಕಲ್ಸಂದು. ಸೂಪರ್ ಅಂದ್ರೆ ಸೂಪರ್ ಆಗೈತೆ ನೋಡ್ರಿ. ನಮ್ಮ ಮನೆಗೆ ಎಲ್ಲರೂ ಊಟ ಮಾಡಕ್ಕೆ ಬರ್ರಿ. ಶಾವಿಗೆ ಪಾಯಸ, ಚಿತ್ರಾನ್ನ, ಹೋಳು, ಪುಡಿ ಇದ್ರ ಜೊತೆ ಮೊಸ್ರು ಹಾಕ್ಯಂಡು ಉಂಡ್ರೆ ಸೂಪರ್ ಆಗುತ್ತೆ ನೋಡ್ರಿ. ಎಲ್ಲರೂ ನಮ್ಮ ಮನೆಗೆ ಊಟ ಮಾಡಕ್ಕೆ ಬರ್ರಿ.